Change isn't just driven, it's empowered from within. Parihar N G O initiative of Bengaluru City Police has redefined women's mobility and independence.
ಪರಿಹಾರ ಒಂದು ಎನ್ ಜಿ ಒ ಆಗಿದ್ದು, ಇದು ಮೂವತ್ತು ವರ್ಷದಿಂದ ಮಹಿಳೆ ಮತ್ತು ಮಕ್ಕಳಿಗೋಸ್ಕರ ಕೆಲಸ ಮಾಡ್ತಾ ಇದೆ. ಈ ಪರಿಹಾರ ಸಂಸ್ಥೆಯು ಬೆಂಗಳೂರು ನಗರ ಪೊಲೀಸ್ ಅವರಿಂದ ನಡೆಸಲ್ಪಟ್ಟಂತಹ ಒಂದು ಸಂಸ್ಥೆಯಾಗಿದೆ. ಸೊ ಅದರ ಜೊತೆಗೆ ಇವಾಗ ನಾವು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಮಾಡ್ಬೋದು, ಆ ಒಂದು ದೃಷ್ಟಿಯಲ್ಲಿ ಪರಿಹಾರ ಮತ್ತು ಬೆಂಗಳೂರು ನಗರ ಪೊಲೀಸ್ ಜೊತೆಗೂಡಿ ಇಂಥ ಒಂದು ಸ್ಕಿಲ್ ಡೆವಲಪ್ಮೆಂಟ್ training ಮೂಲಕ ನಾನಾ ಥರದ ಟ್ರೈನಿಂಗನ್ನು ನಾವು ಮಹಿಳೆಯರಿಗೋಸ್ಕರ ಈ ಕಲಿಸಿಕೊಟ್ಟಿದ್ದೀವಿ. ಇವತ್ತು ಅವರು ಚೆನ್ನಾಗಿಯೂ ಆ ಒಂದು ಇದನ್ನು ಮಾಡ್ತಾ ಇದ್ದಾರೆ, ಆ ವೃತ್ತಿನ. ಸೊ ಅದರ ಜೊತೆಗೆ ಈ ಆಟೋ ಟ್ರೈನಿಂಗನ್ನು ಒಂದು ಪ್ರಪೋಸಲ್ ಬಂದಾಗ ನಾವು ಆಟೋ ಟ್ರೈನಿಂಗನ್ನು ಕಲಿಯೋದಕ್ಕೆ ತುಂಬ ಮಹಿಳೆಯರು ಮುಂದೆ ಬಂದರು. ಆವಾಗ ನಮ್ಮ ಯಾತ್ರಿಕ ಜೊತೆ ನಾವು ಮಾತುಕತೆ ನಡೆಸಿದಾಗ ಅವರು ರೆಡಿ ಇದ್ದರು. ಇಂಥ ವಿಮೆನ್ಗಳಿಗೆ ಮಹಿಳಾ ಶಕ್ತಿ ಪ್ರೋಗ್ರಾಮ್ ಅಂತ ಅವರು ಇಟ್ಟುಕೊಂಡು ಅವರು ನಮ್ಮ ಜೊತೆ ಕೈ ಜೋಡಿಸಿದಾಗ ಅದನ್ನು ನಾವು ಜಾನ್ವರಿ ಫಸ್ಟ್ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮ ಕಮಿಷನರು ಆ ಒಂದು ಯೋಜನೆಯನ್ನು ಚಾಲನೆ ಮಾಡಿದರು. ಸಾಧಾರಣ ಒಂದು ಐನೂರು ಏನು ಮಹಿಳೆಯರನ್ನ ನಮ್ಮ ಯಾತ್ರೆಗೆ ಕಳಿಸಿದ್ದೀವಿ training, ಫ್ರೀ ಟ್ರೈನಿಂಗೋಸ್ಕರ. ಅದರಲ್ಲಿ ಎಷ್ಟೋ ಜನ ಕಲಿತು ರೆಂಟೆಡ್ ಆಟೋವನ್ನು ಓಡಿಸ್ತಾ ಇದ್ದಾರೆ. ಕೆಲವರಿಗೆ ರೆಂಟೆಡ್ ಆಟೋದಲ್ಲಿ ಅವರು ದಿನಕ್ಕೆ ನಾಲ್ನೂರು ರೂಪಾಯಿನ ನಮ್ಮ ಯಾತ್ರೆಗೆ ಇನ್ನೊಬ್ಬರಿಗೆ ಕಟ್ಟಬೇಕು. ಆ ನಾಲ್ನೂರು ರೂಪಾಯಿ ಎವ್ರಿ ಡೇ ಕಟ್ಟೋದಕ್ಕೂ ಅವರಿಗೆ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಿದ್ದೀವಿ, ಯಾರಾದರೂ ಫ್ರೀ ಆಟೋ ಕೊಡ್ತಾರಾ ಅಂತ ಹೋಗಿ ಕೇಳ್ಕೊಂಡಾಗ ಕೆಲವು ದಾನಿಗಳು ಮುಂದೆ ಬಂದರು, ಎನ್ ಟಿ ಡೇಟಾ ಬಂದರು, ಐದು ಆಟೋ ಕೊಟ್ಟರು. ಆ ಐದು ಆಟೋದಲ್ಲಿ ನಮ್ಮಲ್ಲೇ ಇಲ್ಲಿ ಕೌನ್ಸಿಲಿಂಗ್ ಬಂದ ಇಬ್ಬರು ಮಹಿಳೆಯರಿದ್ದರು. ಅದರಲ್ಲಿ ಒಬ್ಬರು ವಿಡೋ ಇದ್ದರು, ಇಬ್ಬರು ಗಂಡ ಬಿಟ್ಟು ಹೋಗಿದ್ದು, ಡಿವೋರ್ಸ್ಗಳಿದ್ದು, ಅಂಥವನ್ನೇ ನಾವು ಚೂಸ್ ಮಾಡಿ ಸಿಂಗಲ್ ಮದರ್ಸ್ಗೆ ಅಂತ ಐದು ಆಟೋ ಕೊಟ್ಟೆವು. ಅದಾದಮೇಲೆ ಇನ್ನೊಂದು ಕಂಪನಿ ಅದನ್ನು ನೋಡಿದ ಮೇಲೆ ಜಿ ಏರೋಸ್ಪೇಸ್ ಅವರು ಬಂದು ಆರು ಆಟೋ ಕೊಟ್ಟರು. ಅದನ್ನು ನೋಡಿಬಿಟ್ಟು ವಿಮೆನ್ಸ್ ಡೇಗೆ ಮಾರ್ಚ್ ಏಯ್ತಿಗೆ ಮೂವತ್ತೆರಡು ಫ್ರೀ ಆಟೋ ಬಂತು. ಅದು ಮೂರ್ನಾಲ್ಕು company C S R company join together and donated this. G aerospace ಕಡೆಯಿಂದ ನಮಗೆ ಟೋಟಲಿ ಸಿಕ್ಸ್ಟಿ ನೈನ್ ಅಟೋಸ್ ಫ್ರೀಯಾಗಿ ಸಿಕ್ಕಿದೆ. ಸೊ ಮೊನ್ನೆ ಲಾಸ್ಟ್ ವೀಕಲ್ಲಿ ಐನ್ ಐವತ್ತ್ಮೂರು ಆಟೋಗಳನ್ನು ಜಿ ಏರೋಸ್ಪೇಸ್ ಅವರ ಕಡೆಯಿಂದ ಸೆವೆಂಟಿ ಪರ್ಸೆಂಟ್ ನಾವು ವಿಡೋ ಅವರಿಗೆ ಕೊಟ್ಟಿದ್ದೀವಿ. ಆಮೇಲೆ ಗಂಡ ಬಿಟ್ಟವರು, ಡಿವೋರ್ಸಿಗಳು, ಫಿಸಿಕಲಿ ಚಾಲೆಂಜ್ಡ್, ಒಂದು ಎರಡು ಮೂರು ಟ್ರಾನ್ಸ್ಜೆಂಡರ್ಸ್, ಮತ್ತು ಕೆಲವು ಕಾರಣಾಂತರದಿಂದ ಮದುವೆ ಆಗದೆ ಉಳಿದಂಥ ಹೆಣ್ಣು ಮಕ್ಕಳು, ಅವ್ರನ್ನೆಲ್ಲ ನಾವು ಗುರುತಿಸಿ training ಕೊಟ್ಟು ಅವರಿಗೆ ಇವತ್ತು ನಾವೊಂದು ಆಟೋವನ್ನು ಕೊಟ್ಟಿದ್ದೀವಿ. ಅಂಥವರಿಗೆ ಒಂದು ಆಟೋ ಸಿಕ್ಕಿ ಆ ಆಟೋದಲ್ಲಿ ಅವರು ಇವಾಗ ಒಂದು thousand two hundred to thousand five hundred minimum they are you know earning.
ನಾನು ಸ್ಕೂಲ್ ಟ್ರಿಪ್ ಆಗಿರ್ಬೋದು, ಅದನ್ನು ಮಂತ್ಲಿ ವೈಸಲ್ಲಿ ಸ್ಯಾಲ್ರಿ ತೊಗೊಳ್ತೀನಿ. ಅದು ಬಂದು ನನಗೆ ಏಯ್ಟ್ ತೌಸಂಡ್ ಕೊಡ್ತಾರೆ. ನಾನು ತುಂಬಾ ಇದು ಮಾಡೋಕ್ಕೆ ಹೋಗಿರಲಿಲ್ಲ. ಅಂದರೆ ಅದು ಬಿಟ್ಟರೆ ನನಗೆ ಪಿ ಸ್ಪೆಷಲ್ ಪಿಕಪ್ ಬಂದು ಪರ್ ಡೇಗೆ ತ್ರೀ ಹಂಡ್ರೆಡ್ ಕೊಡ್ತಾರೆ ಅವ್ರು ನನಗೆ. ಯಾಕಂದರೆ ಅವ್ರದ್ದು ಕರ್ಕೊಂಡೋಗಿ ಬರಲಿಕ್ಕೆ ಹೊರಗಡೆ ಹೋಗಲ್ಲ ಆಟೋಸ್ ಅವ್ರು ವಿಲ್ಲಾಗೆ. ಅದಕ್ಕೆ ನಾನು ಹೊರಗಡೆ ಹೋಗಿ ಮಗುನ ಕರ್ಕೊಂಡು ಬರ್ತೀನಿ. ಆ ಮಗುಗೆ ತುಂಬ ಇಷ್ಟ ನಾನು ಅಂದರೆ ಹೋದರೆ ಆಂಟಿ ಆಟೋ ಅಂತಲೇ ಓಡಿ ಬರ್ತಿದ್ದ. ಅದು ನಡ್ಕೊಂಡು ಬರೋದ್ರಲ್ಲಿ ನಮ್ಮ ಮಕ್ಕಳು ಹೇಗೋ ಆ ರೀತಿ ನೋಡಿದಾಗ ನಂಗೆ ತುಂಬ ನೋವಾಗುತ್ತೆ. ಆದರೆ ಅದಕ್ಕೋಸ್ಕರನೇ ಅವ್ರು ಎಲ್ಲವರೆಗೂ ಒಳಗಡೆ ಹೋಗಿ ಕರ್ಕೊಂಡು ಬರ್ತೀನಿ ನಮ್ಮ ಮಗನ. ಇದಾದಮೇಲೆ ನನಗೆ ಆಲ್ಮೋಸ್ಟ್ ಸ್ಯಾಟರ್ಡೇ ಸಂಡೇಸ್ ನಾನು ಮ್ಯಾಕ್ಸಿಮಮ್ ನಾನು ಹೋಗೋದಿಲ್ಲ ಹೊರಗಡೆ, ಯಾಕಂದ್ರೆ ನನ್ನ ಮಗುಗೋಸ್ಕರ ನಾನು ಬಂದಿರೋದು. ಇದು ಆಲ್ಮೋಸ್ಟ್ ತರ್ಟಿ ಫೈವ್ ತೌಸಂಡ್ವರೆಗೂ ನಾನು ರೀಚ್ ಆಗ್ತೀನಿ.
ನನಗೆ ಐವತ್ತೆರಡು ವಯಸ್ಸಾಗಿದೆ. ನೋಡೋರು ಯಾರಿಲ್ಲ, ನಮ್ಮ ಗಂಡನೂ ಇಲ್ಲ, ನಾನೇ ಒಬ್ಬಳು. ಇವಾಗ ನನಗೆ ಯಾವ ಕೆಲಸನೂ ಯಾರು ಕೊಡಲ್ಲ. ಈಗ ಈ ಆಟೋಯಿಂದ ನನಗೆ ತುಂಬ ಸಂತೋಷ ಆಗಿದೆ. ನಾನು ಒಂದು ದಿವಸಕ್ಕೆ ಎಂಟುನೂರು ರೂಪಾಯಿ, ಐನೂರು ರೂಪಾಯಿ, ಒಂದೊಂದು ದಿವಸ ನಾನ್ನೂರು ರೂಪಾಯಿನೂ ಬರುತ್ತೆ. ಅದು ನನಗೆ ತುಂಬ ಸಂತೋಷ ಆಗಿದೆ. ಇವಾಗ ತುಂಬ ಸಪೋರ್ಟ್ ಆಗಿದೆ ನನಗೆ.
ಹೆಸರು ಸಲೋಮಿ, ಚಿಕ್ಕುಬಿ ಕಡೆಯಿಂದ ಬರ್ತಾ ಇದ್ದೀನಿ. ನನಗೆ ಇಬ್ಬರು ಮಕ್ಕಳು. ಒಬ್ಬನು ಬಂದು ಸಿಕ್ಸ್ ಸ್ಟ್ಯಾಂಡರ್ಡು, ಇನ್ನೊಬ್ಬ ಮಗ ಬಂದು ಯು ಕೆ ಜಿ ಓದ್ತಾ ಇದ್ದಾರೆ. ನನ್ನ ಗಂಡ ಬಂದು ನೈನ್ ಮಂತ್ಸ್ ಬಿಫೋರ್ ಬಂದು ಹೆಲ್ತ್ ಇಶ್ಯೂಸಲ್ಲಿ ಸೂಸೈಡ್ ಮಾಡಿಕೊಂಡು ತೀರೋದ್ರು. ಇದರಿಂದ ನಾನು ಒಂದು ದಿನಕ್ಕೆ ಬಂದು ಸಾವಿರ ಸಾವಿರದ ಐನೂರು ರೂಪಾಯಿ ಆ ಥರ ಮಾಡಿಕೊಂಡು ಯಾರ ಸಪೋರ್ಟ್ ಇಲ್ಲದೆ ನಾನು ನನ್ನ ಮಕ್ಕಳನ್ನ ನಾನು ಸಾಕ್ಕೊಳ್ಳೋಕ್ಕೆ, ಅವ್ರನ್ನ ನೋಡ್ಕೊಳ್ಳೋಕ್ಕೆ ತುಂಬ ಬೆನಿಫಿಟ್ ಆಗಿದೆ.
ಎರಡು ಮಕ್ಕಳಿದ್ದಾರೆ. ಮಗಳು ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಮಗನೂ ಸ್ವಲ್ಪ I Q ಲೆವೆಲ್ನು ಕಡಿಮೆ ಇದೆ, ಅವನು ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಯಜಮಾನ್ರು ನನ್ನ ಬಿಟ್ಟು ಹೋಗಿದ್ದಾರೆ. ಅದರಿಂದ ನನಗೆ ತುಂಬಾ ಕಷ್ಟ ಆಯಿತು. ಎರಡು ಮೂರು ಮನೇಲಿ ಕುಕ್ಕಿಂಗ್ ಮಾಡಿಕೊಂಡು ಹಂಗೆ ಮಾಡ್ತಾಯಿದ್ದೆ. ಪರಿಹಾರದಿಂದ ನಮಗೆ ಹೆಲ್ಪ್ ಮಾಡಿದ್ದಾರೆ, ಫ್ರೀ ಆಟೋ ಕೊಟ್ಟಿದ್ದಾರೆ. ಇವಾಗ ರೆಂಟು ಪೇ ಮಾಡೋ ಅವಶ್ಯಕತೆ ಇರಲ್ಲ, ಅದೇ ತುಂಬ ಖುಷಿ ಅನ್ನಿಸ್ತಾ ಇದೆ ನನಗೆ. ಇವಾಗ ದಿನ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅರ್ನ್ ಮಾಡ್ತಾ ಇದ್ದೀನಿ.
ನಾನು ಮನೆಯಲ್ಲಿ ನಮ್ಮಮ್ಮ ನನ್ನ ಮಗ ಇರೋದ್ರಿಂದ ಸಾಕೋದು ಸ್ವಲ್ಪ ಕಷ್ಟ ಆಗ್ತಾರೆ. ಫ್ರೀ ಆಟೋ ಕೊಟ್ಟ ಮೇಲೆ ಒಂದು ಐನೂರಿಂದ ಸಾವಿರ, ಸಾವಿರದ ಇನ್ನೂರವರೆಗೂ ನಾನು ದುಡಿಯೋಕ್ಕೆ ಒಂದು ಅವಕಾಶ ಆಯಿತು. ಬಾಡಿಗೆ ಬಾಡಿಗೆ ಕಟ್ಟಿದ್ರೆ ಇಷ್ಟು ಒಂದು ಒಂದೂವರೆ ಸಾವಿರ ಅಷ್ಟು ಉಳಿಸೋದ್ರಿಂದ ನನ್ನ ಕುಟುಂಬ ಚೆನ್ನಾಗಿ ನಡ್ ನಡ್ಕೊಂಡು ಹೋಗ್ತಿದೆ.
ತುಂಬ thanks for commissioner and ನಮ್ಮ ಯಾತ್ರೆಗಳು.
ಪರಿಹಾರಕ್ಕೆ ಕಮಿಷನರ್ ಆಫೀಸ್ಗೆ thanks.
Police ಕಮಿಷನರಿಗೆ, ಪರಿಹಾರಕ್ಕೆ, ಇವರಿಬ್ಬರಿಗೆ ನಾನು ತುಂಬ ಸಂತೋಷದಿಂದ thanks ಹೇಳ್ತಾ ಇದ್ದೀನಿ.
ನಮ್ಮ ಯಾತ್ರೆ ಅವ್ರಿಗೂ, Bengaluru ಪೊಲೀಸ್ ಕಮಿಷನರ್ ಅವ್ರಿಗೂ, ಪರಿಹಾರ ಅವ್ರಿಗೂ thank you.
Commissioner ಆಫೀಸರ್ಗೂ ಮತ್ತು ಪರಿಹಾರಗೂ ತುಂಬಾ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಪರಿಹಾರ ಸಂಸ್ಥೆಗೂ ಕಮಿಷನರ್ಗೂ ವಂದನೆಗಳು.
ಬಗ್ಗೆ ನಂಗೆ ಖುಷಿ ಇದೆ. ನನಗೆ ಹೆಲ್ಪ್ ಮಾಡಿದ ಮೇಡಮ್ಗಳಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಪರಿಹಾರಕ್ಕೆ ತುಂಬ ನನ್ರಿ ಹೇಳ್ತೀನಿ ಸರ್.
ಇದೆ ಇದು ಹೇಳೋಕೆ ತುಂಬ ನಾನು ಥ್ಯಾಂಕ್ಫುಲ್ ಫಾರ್ that. ನಮಸ್ತೆ.